ಇದ್ದೇನೆ. ಭಕ್ತಳಿಗೆ ಆಳಕ್ಕೆ ಕೈ ಇಳಿಸಿ ನೋಡೋಣ.
ಮತ್ತೆ ನಾಡಿದ ಪಾಂಡು ತನುಜಗೆ ಬಂದ ಬರುವ ಏನೋ ಉಸಿರುವೆ ಅಂದು ಭುಜಗಾಸ್ತ್ರವನ್ನು ಕೈಗೊಂಡೆನಿಸು Karna. ಮುಗಿಲೊಳಗೆ
ಆಳಕ್ಕೆ ಕೈ ಇಳಿಸಿ ವಿಷಿಕವೊಂದನ್ನು ಹೊರತೆಗೆದರೆ ಸರ್ಪಮುಖಿಯಾದ ರೌದ್ರಾಸ್ತ್ರ ಗುರುಗಳಾದ ಭಾರ್ಗವರಾಮರಿಂದ ಪ್ರದತ್ತವಾದ ಏಕಘಾತಿನಿ ಸಾಮರ್ಥ್ಯವುಳ್ಳ ದಿವ್ಯ ವಿಶಿಖ ಕೈ ಏರಿದ್ದೇ ಏರಿದ್ದು ನವೋತ್ಸಾಹದಿಂದ ವಿಷವನ್ನು ವಮಿಸಿ ತನ್ನ ಪ್ರತಾಪವನ್ನು ಕಾಣಿಸ್ತಾ ಇದೆ. ಆಕಾಶಗಾಮಿಗಳಾದ ಖಗ ಸಂಕುಲವೆಲ್ಲ ಹಸು ಕರೆದು ಧರೆಗುರುಳುತ್ತಾ ಇದೆ. ಪಾಂಡವರ ಪಾಳಯದವರು ನಿಶ್ಚೇಷ್ಟಿತರಾಗಿ ಹೋಗಿದ್ದಾರೆ. ನಮ್ಮವರ ಜಯಕಾರ ಉತ್ಸಾಹವನ್ನು ವೃದ್ಧಿಗೊಳಿಸ್ತಾ ಇದೆ. ಉಘ ಉಘೆ ಸುಯೋಧನ ಭಾಗ್ಯಾಕಾಶದ ಬಾಲ ಮಾರ್ತಾಂಡನಂತೆಯೇ ಇಂದಿನ ದಿನ ನನ್ನ ಕೈಯೇರಿದ ಸರಣಿ ಈ ಭಾವದಿಂದ ಪ್ರತಿಯೊಬ್ಬರು ಸುಯೋಧನನಿಗೆ ಗೆಲುವು ಒದಗಿ ಅನ್ನುವ ಹರ್ಷವನ್ನು ಪ್ರಕಟಿಸ್ತಾ ಇದ್ದಾರೆ. ಸರಿಯಾಗಿ ಪ್ರಯೋಗಿಸೋಣ ಈ ನಿರ್ಣಯದಿಂದ ಎಲ್ಲಿಗೆ ಗುರಿ ಯೋಚಿಸಿದೆ. Arjun ನ ಕಂಠನಾಳಕ್ಕೆ ಸರಿಯಾಗಿ ಗುರಿ ಹಿಡಿದು
ಬಿಡುದೇ.
ಬಿಟ್ಟು ಬಿಡಬಹುದಿತ್ತು, ಆಗ ಒಂದು
ಹ್ಮ್ ಹ್ಮ್ ಹ್ಮ್
ಇನ್ನು ಬಹಳ ಹೊತ್ತು Karnarjunರ ಕಾಳಗ ಆಗ್ಲಿಕ್ಕಿಲ್ಲ.
ಹ.
ಈ ಒಂದು ಬಾಣ ಸಾಕು Arjun ನ ಅವಸಾನವನ್ನು ಒದಗಿಸ್ತು.
ಹ್ಮ್ ಹ್ಮ್
ಆದ್ದರಿಂದ ನಮಗೇನು ಅವಸರ ಇಲ್ಲ. ಯಾವುದೇ ಸಂತೋಷವನ್ನು ವೃದ್ಧಿಗೊಳಿಸಿಕೊಳ್ಳಬೇಕು, ದುಃಖವನ್ನಾದರೆ ಕಡಿಮೆಗೊಳಿಸಿಕೊಳ್ಳಬೇಕು. ಅದಕ್ಕೆ ದಾರಿ ಒಂದೇ, ಆತ್ಮೀಯರಲ್ಲಿ ಅದನ್ನು ಹೇಳಿಕೊಳ್ಳಬೇಕು. ನಮಗಾದ ಸಂತೋಷವನ್ನು ನಮಗೆ ಆತ್ಮೀಯರನ್ನಿಸಿಕೊಂಡವರಲ್ಲಿ ಆಡಿದರೆ ಶತಾಧಿಕ್ಯವಾದಂತಹ ಗುಣವನ್ನು ಕಾಣಿಸ್ತದೆ. ದುಃಖವನ್ನು ಹೇಳಿದರೆ ಅದರ ಹೊರೆ ಭಾರ ನಮಗೆ ಕಡಿಮೆಯಾಗುತ್ತದೆ. ಈ ಸಂತೋಷದ ವರ್ತಮಾನವನ್ನು ಓ, ಯಾರಲ್ಲಿ ಯಾರಲ್ಲಿ ಅಂತ ಹುಡುಕುವುದು ಯಾಕೆ?
ಅಷ್ಟೇ.
ನಮ್ಮ ಮೇಲೆ ಪ್ರೀತಿ ಇರಿಸಿ ಸುಯೋಧನ ಕೇಳಿಕೆಯನ್ನು ಮನ್ನಿಸಿ ನಮಗೆ ಸೂತರಾಗಿ ಒದಗಿ ಬಂದ ಭೂಪತಿ ಇದ್ದಾರೆ, ಅವನನ್ನೇ ಕೇಳಿ. ಸಾರಥಿ,
ಏನು ಸಾರಥಿ, ಏನು ಸಾರಥಿ ಸರಳು ಪಾಂಡವ ಸೇನೆಯನ್ನು ಗೆಲ್ಲಬಹುದೇ?
ಈ ಸರಳು
ಪಾಂಡವ ಸೇನೆಯನ್ನು ಗೆಲ್ಲಬಹುದೇ, ಗೆಲ್ಲಬಹುದೇ?
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ ಕೊಡಬಹುದೇ, ಕೊಡಬಹುದೇ?
ವೈಧವ್ಯ ದೀಕ್ಷಾವಿಧಿಯ ಕೊಡಬಹುದೇ?
ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ?
ಆನಲಮ್ಮುವರುಂಟೆ ನಿನಗಿದು ಸಾನುರಾಗವೇ?
ಸಾನುರಾಗವೇ ಹೇಳು, ಕೇಳು, ಕೇಳೆನಲು ರವಿಸೂನುವಿನ ಮೊಗ ನೋಡಿ ಮಾದ್ರಾಧೀಶ ಇಂತಿಂದ ಏನು ಸಾರಥಿ ಸರಳು ಪಾಂಡವ
ಸೇನೆಯನ್ನು ಗೆಲ್ಲಬಹುದೇ?
ಪಾರ್ಥನ ಮಾನಿನಿಗೆ ವೈಧವ್ಯ ದೀಕ್ಷಾ ವಿಧಿಯ
ಕೊಡಬಹುದೇ?
ಆನಲಂಬುವರುಂಟೆ ನಿನಗಿದು
ಸಾನುರಾಗವೇ?
ರವಿಸೂನುವಿನ ಮೊಗ ನೋಡಿ ಮಾದ್ರಾಧೀಶಂತೆಂದರೆ
ರವಿಸೂನುವಿನ ಮೊಗ ನೋಡಿ ಮಾತ್ರಾಧೀಶ ಇಂದೆಂದು.
ಏನು ಸಾರಥಿ ಸಾರಥಿ
ಸರಳು ಪಾಂಡವ ಸೇನೆಯನ್ನು ಗೆಲ್ಲಲುವುದೇ.
ಸಾರಥಿ.
ಆ
ಆ
ಏನು ಸಾರಥಿ, ಸರಳು ಪಾಂಡವ ಸೇನೆಯನ್ನು ಗೆಲ್ಲಲುವುದೇ.
ವೇಣು ಸಾರಥಿ.
ಮಾನವನ ಬದುಕಿನಲ್ಲಿ ಆಕಸ್ಮಿಕಗಳು, ಅನಿರೀಕ್ಷಿತವಾದಂತಹ ಸನ್ನಿವೇಶಗಳು ಆಗೊಮ್ಮೆ ಈಗೊಮ್ಮೆ ಬರುವುದು ಸಹಜವಾದದ್ದು. ಮುಗಿದೇ ಹೋಯಿತು ಅನ್ನುವ ಹಾಗೆ ನಾವು ಭಾವಿಸುವಷ್ಟರಲ್ಲಿ
ಮತ್ತೊಂದು ಕಡೆ ಪ್ರಾರಂಭ.
ಮಾನವನ ಬದುಕೇ ಹಾಗೆ. ಇನ್ನೇನು ಸುಯೋಧನನ ಸೌಭಾಗ್ಯವೇ ಕುಸಿಯಿತು, ಗೆಲುವನ್ನು ಕಾಣುವಂತಹ ಅವಕಾಶವೇ ಅವನ ಬದುಕಿಗಿಲ್ಲ. ಈ ಭಾವವನ್ನು ಇಂದು ಮಧ್ಯಾಹ್ನದ ತನಕವೂ ನಮ್ಮವರು ಹೊಂದುವಂತಹ ಸ್ಥಿತಿ ಆಗಿ ಹೋಗಿತ್ತು. ಆದರೆ ಇಂದಿನ ದಿನ ನಿನ್ನ ಸೂತತ್ವದಲ್ಲಿ ನಾನು ತೋರಿಸಿದಂತಹ ಸಮರ ಕೈಚಳಕವನ್ನು ಕಂಡ ನಮ್ಮವರ ಅನೇಕರಲ್ಲಿ ಮತ್ತೆ ವಿಶ್ವಾಸ ಗರಿಗೆದರಿ ನುಗ್ಗಿತು.
ನಿಜ.
ಹಂತ ಹಂತಕ್ಕೆ ಹಂತ ಹಂತಕ್ಕೆ ಜಯದತ್ತ ಮುಖ ಮಾಡಿ ಸಾಗುತ್ತಿರುವ ನಮ್ಮ ಯುದ್ಧ ಕ್ರಮವನ್ನು ನೋಡಿ ನಮ್ಮವರ ಅತ್ಯುತ್ಸಾಹದಿಂದ ಅನುಕೂಲರಾಗಿ ಒದಗುವುದಕ್ಕೆ ಮುಂದಾಗಿದ್ದಾರೆ. ಇದು ಅದಕ್ಕೆ ಒಪ್ಪವಿಟ್ಟ ಹಾಗೆ ಮತ್ತೊಂದು ಸನ್ನಿವೇಶವನ್ನು ಗಮನಿಸಿದೆ. ಕೈಯೇರಿದಂತಹ ಒಂದು ಸರಳು ವಿಷವನ್ನು ಒಮ್ಮಿಸುತ್ತಾ ತನ್ನದಾದ ಪ್ರತಾಪವನ್ನು ಕಾಣಿಸುತ್ತಿರುವುದನ್ನು ನೀನೂ ಗಮನಿಸಿರಬೇಕು.
ನಿಜ.
ವಿಶೇಷವಾದ ವಿಷಯ, ಅಭೇದ್ಯವಾದಂತಹ ಸರಳು, ಏಕಘಾತಿನಿ ಸಾಮರ್ಥ್ಯವುಳ್ಳದ್ದು. ದಿನವೂ ಚಂದನ ಚೂರ್ಣದ ಇರಿಸಿ ಮಾಂಸಾಶನದ ಬಲಿಯನ್ನಿತ್ತು ಈ ಶರವನ್ನು ನಾನು ಆರಾಧಿಸುತ್ತಾ ಬಂದೆ. ಗುರುಗಳಾದ ಭಾರ್ಗವರಾಮರಿಂದ ಪ್ರದತ್ತವಾದ ಸರ್ಪಮುಖಿ ರೌದ್ರಾಸ್ತ್ರ ಈ ವಿಷಿಕ ಸಂಧಾನವನ್ನು ನಡೆಸಿದ ಕ್ಷಣದಲ್ಲಿ ನಿನ್ನ ಅಭಿಪ್ರಾಯವನ್ನು ಒಂದು ತಿಳಿದುಕೊಳ್ಳೋಣ. ಈ ಆಲೋಚನೆ ಹುಟ್ಟಿತು. ಈ ಸಲ ಪಾಂಡವ ಸೇನೆಯನ್ನು ಗೆಲ್ಲಬಹುದೇ? ಇದರದ್ದಾದ ಪರಿಣಾಮ ಏನು? ಈಗಾಗಲೇ ಪಾಂಡವ ಸೇನೆಯ ಮುಖಭಾವದಿಂದಲೇ ನಮಗೆ ಅರ್ಥ ಆಗುತ್ತೆ. ಪಾಂಡವ ಸೇನೆ ಅಂದ್ರೆ ಏನು? ಅಲ್ಲಿದ್ದ ಸೈನಿಕರನ್ನೆಲ್ಲ ಕೊಂದು ಕಳೆಯಬೇಕನ್ನುವುದು ನನ್ನ ಉದ್ದೇಶ ಅಲ್ಲ. ಪಾರ್ಥನ ಮಾನಿನಿಗ ವೈಧವ್ಯ ದೀಕ್ಷಾ ಆನೆಯ ಮೂವರುಂಟೆ. ಈ ಶರದ ಇಸುಗೆಯಿಂದ ಅರ್ಜುನನನ್ನು ಆದರೂ ಸಂರಕ್ಷಿಸುವ ಯಾವುದಾದ್ರೂ ಅವಕಾಶಗಳಿವೆ. ಅಷ್ಟಕ್ಕೂ ನಿನಗಿದು ಸಾಂಗ.
ನೋಡಿದನು ಕಲಿಶಲ್ಯ ಮನದಲ್ಲಿ ಮಾಡಿದನು ಬಲು ಶರದು ಬಾಯವ. ನೋಡಿದನು ಕಲಿಶಲ್ಯ ಮನದಲ್ಲಿ ಮಾಡಿದನು ಬಲು ಶರದು ಬಾಯವ. ಬಾಳು ತಪ್ಪಿದೆ ಮುನ್ನ ಕರ್ಣನೊಳಿಂದ ರಕ್ಷಕರೇ.
ಎನಪಾನು ಜಾತಕ್ಕೆ ಅಗ್ರದಾನಿರೆಯವು ಇಳಿಯಲಿ ಹೂಡಿದೆ.
ನೆಲೆಯರಿಯದೆ ಹೂಡಿದೆ ನಳಿನಾಕ್ಷನಾಥನ ರಥದೊಳಗಿಹ ನಿನ್ನ, ನಳಿನಾಕ್ಷನಾಥನ ರಥದೊಳಗಿಹ ನಿನ್ನ,
ಕೆಡುವನೆ ಬಿಡುವನೆ ನೀತಿ. ಎನಪಾನು ಜಾತಕ್ಕೆ ಅಗ್ರದಾನಿರೆಯವು ಇಳಿಯದೆ ಹೂಡಿದೆ.
ನಳಿನಾಕ್ಷನಾಥನ ರಥದೊಳಗೆ ನಿನ್ನ ಗೆಲುವರಿ ಬಿಡುವರೇ.
ಅಯ್ಯೋ ಕರ್ಣ ಭೂಪತಿ, ಎಡವಾನು ಜಾತ.